ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಆಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರನ್ನು ಮಾಡಿ. ಮಾರ್ಚ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಸಿಂಹರಾಶಿಯವರಿಗೆ ಈ ಮಾಸದಲ್ಲಿ ಏನು ಮಾಡ್ಕೊತೀರ ಅಂದರೆ, ಸ್ವಯಂಕೃತ ಅಪರಾಧವನ್ನು ಮಾಡಿ ನಿಮ್ಮ ಭವಿಷ್ಯವನ್ನೇ ಹಾಳು ಮಾಡ್ಕೊತೀರಿ. ಭಾಳ ಹುಷಾರಾಗಿ ಕೆಲಸ ಮಾಡಬೇಕಾಗ್ತದೆ. ಸ್ವಯಂಕೃತ ಅಪರಾಧವನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಕಾಲ ಮೇಲೆ ನೀವೇ ಕಲ್ಲೆ ತಗೊಳಕ್ಕೆ ಹೋಗಬೇಡಿ. ಭಾಳ ಯೋಚನೆ ಮಾಡಿ ಕೆಲಸ ಕಾರ್ಯವನ್ನು ಮಾಡಿರಿ, ಅನುಕೂಲ ಆಗ್ತದೆ. ಎಲ್ಲ ಕೆಲಸ ಕಾರ್ಯಗಳು ಏನು ಮಾಡೋಕ್ಕೋದ್ರೂ ಸಿಕ್ಕುಗಳು ಜಾಸ್ತಿ ಇರ್ತದೆ. ನೋಡಿಕೊಂಡು ಕೆಲಸ ಕಾರ್ಯ ಮಾಡಿರಿ. ಈ ಕೆಲಸ ಮಾಡಿದ್ರೆ ಏನಾಗ್ತದೆ, ಏನಾಗೋದಿಲ್ಲ, ಮೈನಸ್ ಪಾಯಿಂಟ್ ಏನು, ಪ್ಲಸ್ ಪಾಯಿಂಟ್ ಏನು ಯೋಚನೆ ಮಾಡಿ ಕೆಲಸ ಕಾರ್ಯಗಳಲ್ಲಿ ಹಾಕೋಬೇಕು. ಆ ಥರ ಬಿದ್ದೇನಾದರೂ ನೀವು ಹಾಕಿಕೊಂಡ್ರೆ ಸ್ವಲ್ಪ ಸಿಕ್ಕುಗಳು ಜಾಸ್ತಿ ಆದ ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳು ಭಾಳ ಜಾಸ್ತಿ ಆಗ್ತದೆ. ಮತ್ತು ಉದ್ಯೋಗ ಮಾಡುವಂತಹವರು ಭಾಳ ಎಚ್ಚರದಿಂದ ವಹಿಸ್ಕೋಬೇಕು. ಯಾಕೆಂದರೆ ಉದ್ಯೋಗ ಸ್ಥಳದಲ್ಲಿ ನಿಮಗೆ ಹೆಚ್ಚು ಕಿರಿಕಿರಿಗಳು ಉಂಟಾಗುವಂಥ ಚಾನ್ಸಸ್ ಜಾಸ್ತಿ ನಿಮಗೆ. ಹಾಗಾಗಿ ಉದ್ಯೋಗ ಮಾಡುವಂತಹವ್ರು ಭಾಳ ಯೋಚನೆ ಮಾಡಿ ಮೈಯೆಲ್ಲ ಕಣ್ಣಾಗಿರಬೇಕು ನಿಮಗೆ ಕೆಲಸ ಮಾಡಬೇಕಾದ್ರೆ. ಹಾಗಾಗಿ ಹಾಗೆ ಮಾಡೋದ್ರಿಂದ ಒಳ್ಳೆಯ ಫಲ ಸಿಗ್ತದೆ. ಮತ್ತು ನಿಮ್ಮ ಎಲ್ಲ ಕೆಲಸಗಳು ಏನೇ ಮಾಡೋಕ್ಕೋದ್ರೂ ಅಪೂರ್ಣವಾಗ್ತದೆ. ಅದರಿಂದ ಸ್ವಲ್ಪ ನೋಡ್ಕೊಂಡು ಕೆಲಸ ಕಾರ್ಯ ಮಾಡಿರಿ. ಯಾವುದೋ ಬೇಗ ಬೇಗ ಆಗ್ತದೆ ಅಂತ ಕೆಲಸ ಮಾಡಿರಿ. ದೀರ್ಘವಾದ ಕೆಲಸಗಳು ಯಾವುದಕ್ಕೂ ಕೈ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಆರೋಗ್ಯವನ್ನು ಕೆಡುವಂಥ ಚಾನ್ಸಸ್ ಇರ್ತದೆ. ಸಣ್ಣ ಪುಟ್ಟಗಳ ಆರೋಗ್ಯದಲ್ಲಿ ಎಫೆಕ್ಟ್ ಆಗ್ತದೆ. ಮತ್ತು ಖರ್ಚುಗಳು ಅಧಿಕ ಖರ್ಚುಗಳು ನಿಮಗೆ ಬಂದಿದ್ದ ದುಡ್ಡು ಕಾಸು ಉಳಿಯೋದಿಲ್ಲ. ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಿರಿ. ವಿವಾಹಗಳಿಗೆ ಯಾರು ಪ್ರಯತ್ನ ಪಡ್ತಾಯಿದ್ದಾರೆ ಅಂಥವ್ರಿಗೆ ವಿವಾಹ ಯೋಗ ಪ್ರಾಪ್ತವಾಗಿದೆ. ಅಂಥವರು ಪ್ರಯತ್ನ ಮಾಡಿದ್ರೆ ಅನುಕೂಲವಾಗುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಈ ಭೂದಾನ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಯಾರನ್ನು ಭೂಮಿಗೆ ದಾನ ಕೊಡ್ಬೋದು, ಚಾನ್ಸಸ್ ಉಂಟು, ಪ್ರಯತ್ನ ಮಾಡಿರಿ. ಮತ್ತು ದೂರ ಪ್ರಯಾಣ ಯೋಗ ಚೆನ್ನಾಗಿದೆ. ಹೊರಗಡೆ ಹೋಗಿ ಬರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ವ್ಯವಹಾರಗಳಿಗೆ ಹೋಗಿ ಬರುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಹೋಗಿ ಬಂದರೆ ಒಳ್ಳೆಯದಾಗ್ತದೆ. ನೀವು ಹೊರಗಡೆ ಪ್ರವಾಸಕ್ಕೆ ಪ್ರಯಾಣಕ್ಕೆ ಹೊರಟರೂ ಸಹ ಮನಸ್ಸು ಸ್ಥಿರವಾಗಿ ಇಟ್ಕೊಳ್ಳೋದಿಲ್ಲ. ನೀವು ಏನೋ ಚಂಚಲತೆ, ಏನೋ ಕೋಪ ತಾಪ ಮಾಡ್ಕೊತೀರಿ. ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ರಿ. ಹೊರಗಡೆ ಹೋಗಿ ಬರೋದೇ ಪೀಸ್ ಆಫ್ ಮೈಂಡ್ ಬರಲಿ ಅಂತ, ಬಟ್ ನೀವು ಅಲ್ಲಿ ಹೋದ್ಮೇಲೆ ಮನಸ್ಸು ಕೆಡಿಸ್ಕೊಂಬಿಡ್ತೀರಿ. ಹಾಗಾಗಿ ಸ್ವಲ್ಪ ಮನಸ್ಸನ್ನು ಹತೋಟಿಲಿ ಇಟ್ಕೊಳ್ಳಿ. ಭೂಮಿ, ಮನೆ ಮತ್ತು ಯಂತ್ರಗಳನ್ನು ವ್ಯಾಪಾರ ಮಾಡುವಂಥವ್ರಿಗೆ, ರಿಯಲ್ ಎಸ್ಟೇಟ್ ಮಾಡುವಂಥವ್ರಿಗೆ, ಮನೆ ವ್ಯಾಪಾರ ಮಾಡುವಂಥವ್ರಿಗೆ, ರಿಯಲ್ ಎಸ್ಟೇಟ್ ಮಾಡುವಂಥವ್ರಿಗೆ ಮತ್ತು ಫ್ಯಾಕ್ಟ್ರಿಗಳು ಮಾಡುವಂಥವ್ರಿಗೆ, ಕ್ರಯ ವಿಕ್ರಯ ಮಾಡುವಂಥವ್ರಿಗೆ ಸಂಪಾದನೆ ಚೆನ್ನಾಗಾಗ್ತದೆ. ಅವ್ರಿಗೆ ಅವ್ರಿಗೆ ಒಳ್ಳೆಯ ವ್ಯಾಪಾರಸ್ಥರಿಗೆ ಒಳ್ಳೆಯ ಅನುಕೂಲವಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಈ ತಿಂಗಳು ಒಳ್ಳೆಯ ತಿಂಗಳಾಗಿದೆ ವಿದ್ಯಾರ್ಥಿಗಳೇ. ಸೊ ವಿದ್ಯೆನ ಭಾಳ ಅನುಕೂಲ ಮಾಡ್ಕೋಬೋದು ನೀವು ಈ ತಿಂಗಳಲ್ಲಿ. ಮತ್ತು ವ್ಯಾಪಾರಿಗಳು ಒಂದು ನಿಯಮ ಇಟ್ಕೋಬೇಕು. ನೀವು ನೀವೇನೋ ಸ್ವಲ್ಪ ಕೇರ್ಲೆಸ್ ಮಾಡ್ತಾರೆ ವ್ಯವಹಾರ ಮಾಡ್ಬೇಕಾದ್ರೆ, ಕೆಲಸ ಕಾರ್ಯ ಮಾಡ್ಬೇಕಾದ್ರೆ, ಮತ್ತು ಬೇರೆಯವ್ರು ವಹಿಸ್ತೀರ, ಹಾಗಾಗಿ ಸ್ವಲ್ಪ ತೊಂದರೆ ಆಗ್ತದೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ಗಮನ ಬಿಟ್ಟು ವ್ಯಾಪಾರ ಮಾಡಿದ್ರೆ ಅನುಕೂಲ ಆಗ್ತದೆ. ಗಮನ ಬಿಟ್ಟು ವ್ಯಾಪಾರ ಮಾಡೋಕ್ಕೆ ಹೋಗಬೇಡ್ರಿ. ಗಮನ ಇಡಬೇಕು, ಪೂರ್ಣ ಗಮನ ಇರಬೇಕು ಕೆಲಸದಲ್ಲಿ.
ಯಾವುದೇ ಕಾರಣಕ್ಕೂ ಬೇರೆ ವಹಿಸಿ ಕೆಲಸ ಮಾಡೋಕ್ಕೆ ಹೋಗಬೇಡ್ರಿ, ಅದರಿಂದ ಲಾಸ್ ಆಗುವ ಚಾನ್ಸಸ್ ಭಾಳ ಜಾಸ್ತಿ ಇದೆ. ಮತ್ತು ವ್ಯಾಪಾರವೂ ಹಾಳಾಗ್ತದೆ, ಬರುವಂಥ ಲಾಭವೂ ಹಾಳಾಗ್ತದೆ. ಹಾಗಾಗಿ ಸ್ವಲ್ಪ ವ್ಯಾಪಾರಸ್ಥರು ಗಮನ ಕೊಡಬೇಕಾಗ್ತದೆ. ಉದ್ಯೋಗದಲ್ಲಿ ಬಡ್ತಿಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಸ್ವಲ್ಪ ಸಣ್ಣ ಪುಟ್ಟ ಲಾಭ ಅಂದರೆ ಸಂಬಳ ಜಾಸ್ತಿ ಆಗ್ತದೆ ಅಷ್ಟೇ, ಸಣ್ಣ ಪುಟ್ಟ ಸಂಬಳ ಆಗ್ತದೆ, ಜಾಸ್ತಿ ಪುಟ್ಟ ಸಂಬಳಗಳು ಜಾಸ್ತಿ ಆಗೋದಿಲ್ಲ ನಿಮಗೆಲ್ಲರೂ. ಈ ರಾಶಿ ಸ್ತ್ರೀಯರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಹೆಚ್ಚಿರ್ತದೆ. ಸಿಂಹರಾಶಿಯವರ ಸ್ತ್ರೀಯರು ಯಾರಿರ್ತೀರಿ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಗಮನವನ್ನು ಕೊಡಿರಿ. ಹಾಗೂ ಸ್ತ್ರೀಯರ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಉದ್ವೇಗ ಮಾಡ್ಕೊತಾರೆ ಸ್ತ್ರೀಯರು, ಉದ್ವೇಗ ಕಮ್ಮಿ ಮಾಡಿಕೊಂಡ್ರಿ, ಕೋಪತಾಪ ಕಮ್ಮಿ ಮಾಡ್ಕೊಳ್ರಿ, ಟೆನ್ಷನ್ ಸಿಕ್ಕಾಪಟ್ಟೆ ಮಾಡಿಕೊಂಡು ಜೀವನವನ್ನು ಹಾಳು ಮಾಡ್ಕೊತೀರಿ. ಯಾವುದೇ ಕಾರಣಕ್ಕೂ ದಿಢೀರ್ ನಿರ್ಧಾರವನ್ನು ಯಾವ ತೊಗೊಳಕ್ಕೆ ಹೋಗಬೇಡಿ. ಮತ್ತು ವಾಸ ಮಾಡುವ ಮನೆ ಚೆನ್ನಾಗಿಲ್ಲ ಅಂತ ಯೋಚನೆ ಮಾಡ್ತೀರಿ. ಇವೆಲ್ಲ ಯಾಕೆ ನಂಗೆ ತೊಂದರೆ ಆಗ್ತಾದೆ ನೋಡ್ಬಿಟ್ಟು ಕೊನೆ ಮನೆ ಮೇಲೆ ಹಾಕ್ತೀರಿ ನೀವೆಲ್ಲ. ಮನೇಲಿ ವಾಸ್ತು ಚೆನ್ನಾಗಿಲ್ಲ, ಹಾಗಿಲ್ಲ ಹಿಂಗಿಲ್ಲ, ಹಾಗಾಗಿ ನಮಗೆ ಸೊ ಮನೆ ವಾಸ್ತುಗೂ ಇದಕ್ಕೂ ಯಾವ ರೀತಿಯ ತೊಂದರೆ ಇಲ್ಲ, ನಿಮ್ಮ ಗ್ರಹಗತಿಗಳು ಉತ್ತಮವಾಗಿಲ್ಲ. ಹಾಗಾಗಿ ಈ ತಿಂಗಳು ಭಾಳ ತೊಂದರೆ ಆಗ್ತದೆ. ಭಾಳ ಹುಷಾರಾಗಿ ಕೆಲಸ ಕಾರ್ಯ ಮಾಡಬೇಕು. ಮತ್ತು ಎಷ್ಟು ಸಂಪಾದನೆ ಮಾಡಿದ್ರೂ ಉಳಿಯೋದಿಲ್ಲ ಉಳಿಯೋದಿಲ್ಲ ಖರ್ಚು ಕ ಜಾಸ್ತಿ ಆಗ್ತಾ ಇರ್ತದೆ, ಸಾಕಾಗೋದಿಲ್ಲ ಎಷ್ಟು ಸಂಪಾದನೆ ಮಾಡಿದ್ರು. ಹಾಗೆ ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಸ್ವಲ್ಪ ಅಂತ ಹೇಳ್ಕೊಳ್ಳುವಂಥ ಲಾಭ ಇಲ್ಲ ಮತ್ತು ವಿಪರೀತ ಖರ್ಚುಗಳು ಜಾಸ್ತಿ ಇದೆ. ಹಾಗಾಗಿ ಈ ರಾಶಿಯವರು ಈ ತಿಂಗಳಲ್ಲಿ ವಿಶೇಷವಾಗಿ ಸೂರ್ಯ ಮಂತ್ರವನ್ನು ಜಪ ಮಾಡಬೇಕು, ಆದಿತ್ಯ ಹೃದಯವನ್ನು ಜ ಜಪ ಮಾಡಬೇಕು, ಗೋಧಿನ ದಾನ ಕೊಡಬೇಕು, ಸೂರ್ಯ ನಮಸ್ಕಾರ ಮಾಡುವಂತಹದ್ದು ಇವೆಲ್ಲ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ಸುಖವಾಗಿ ಈ ತಿಂಗಳಲ್ಲಿ ಜೀವನವನ್ನು ನಡೆಸ್ಬೋದು. ಹಾಗಾಗಿ ಸಿಂಹರಾಶಿಯವರಿಗೆ ಮಾರ್ಚ್ ತಿಂಗಳು ಸ್ವಲ್ಪ ಮೀಡಿಯಮ್ಗೆ ಅಂತ ಹೇಳ್ಬೋದು ವಿನಃ ಲಾಭ ಬರುವಂಥದ್ದು ಬಹಳ ಕಡಿಮೆ ಆಗಿರ್ತದೆ. ನಮಸ್ಕಾರಗಳು.